ನಿಮ್ಮ ಸೂಪರ್ ಟೈಮ್ಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ತಮಗೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ 12ನೆಯ ಶತಮಾನದಲ್ಲಿ ಧರ್ಮಗುರು ಬಸವಣ್ಣ ಹಾಗೂ ಎಲ್ಲ ಕಾಯಕದ ಶರಣರಿಂದ ಸರ್ವ ಸಮಾನತೆಯನ್ನು ಬದುಕುವ ಬದುಕನ್ನು ಬದುಕಲಿಕ್ಕಾಗಿ ಲಿಂಗಾಯತ ಧರ್ಮ ಮೂಡಿಬಂತು. ಅನುಭವ ಮಂಟಪದ ಸಂಸ್ಕೃತಿ ಸ್ಥಾಪಿತವಾಯಿತು. ಆ ಕಾಲದಲ್ಲಿ ಎಲ್ಲ ಕಾಯಕದ ಎಲ್ಲ ಭಾವಗಳ ಎಲ್ಲ ಜನರು ಸ್ತ್ರೀ ಪುರುಷರೆನ್ನದೇ ಭೇದ ಭಾವವನ್ನು ಸಂಪೂರ್ಣವಾಗಿ ಕಿತ್ತೆಸೆದು ಜಗತ್ತಿನ ಮೊಟ್ಟ ಮೊದಲ ಪ್ರಜಾಪ್ರಭುತ್ವವೇನೋ ಅನ್ನುವ ಹಿನ್ನೆಲೆಯಲ್ಲಿ ಅನುಭವ ಮಂಟಪದ ಸಂಸ್ಕೃತಿ ಮೂಡಿಬಂತು. ಕಾಲಾಂತರದಲ್ಲಿ ಮತ್ತೆ ಅದೇ ವೈದಿಕ ಮನಸ್ಸುಗಳ ಹಿನ್ನೆಲೆಯೊಳಗೆ ಅದು ಹಿಂಸೆಗೆ ಒಳಗಾಯಿತು. ಆ ನಂತರದಲ್ಲಿ ಮತ್ತೆ ಮತ್ತೆ ಕಾಲ ಕಾಲಕ್ಕೆ ತನ್ನ ತತ್ವಗಳನ್ನು ಉಳಿಸಿಕೊಳ್ಳುತ್ತಾ ತೆವಳಿಕೊಳ್ಳುತ್ತಾ ಬದುಕುತ್ತಾ ಬಂದಿರುವಂತಹ ಈ ವ್ಯವಸ್ಥೆ ಈ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕ ಅನಂತರದಲ್ಲಿ ಫಗು ಹಳಕಟ್ಟಿ ಮುಂತಾದ ಹಿರಿಯ ಶರಣರ ಪ್ರಯತ್ನದ ಫಲವಾಗಿ ವಚನಗಳು ಸ್ಪಷ್ಟವಾಗಿ ಮೂಡಿಬಂದ ಹಿನ್ನೆಲೆಯಲ್ಲಿ ಇದು ಮತ್ತೆ ಮೈ ಕೊಡವಿಕೊಂಡು ಸಮಾನತೆಯ ಅಂಶಗಳನ್ನು ರೂಢಿಸಿಕೊಳ್ಳುವ ಹಿನ್ನೆಲೆಯಲ್ಲಿ ಮತ್ತೆ ಇದು ಎಲ್ಲರ ಎದುರಿಗೆ ಪ್ರತ್ಯಕ್ಷವಾಯಿತು. ಇಡೀ ಈ ಜಗತ್ತು ಸಮಾನತೆಯಿಂದ ಸ್ವಾತಂತ್ರ್ಯವನ್ನು ನಿಜ ಹಕ್ಕಿನ ಹಿನ್ನೆಲೆಯಲ್ಲಿ ಅನುಭವಿಸುವಂತಹ ಒಂದು ಪ್ರಸಂಗಕ್ಕೆ ಇದು ತನ್ನನ್ನು ತೆರೆದುಕೊಂಡಿತು. ಇಡೀ ಜಗತ್ತಿನ ಮನಸ್ಸನ್ನು ಇದು ತನ್ನೆಡೆಗೆ ಸೆಳೆಯಿತು. ಹೀಗಾಗಿ ಎಲ್ಲ ಧರ್ಮಗಳಿಗಿಂತಲೂ ಕೂಡ ಭಿನ್ನವಾಗಿರುವಂತಹ ಧರ್ಮ ಅಂತಂದ್ರೆ ಆಚರಣೆ. ಒಂದು ಧರ್ಮಕ್ಕೆ ಒಂದು ಸಿದ್ಧಾಂತ ಅನ್ನಂತ ಇರ್ತದೆ. ಲಿಂಗಾಯತ ಧರ್ಮಕ್ಕೆ ಸಮಾನತೆಯೇ ಅದರ ಮೂಲ ಸಿದ್ಧಾಂತ, ಸಮಾನತೆಯೇ ಲಿಂಗಾಯತ ಧರ್ಮದ ಮೂಲ ಸಿದ್ಧಾಂತ. ಸರ್ವ ಸಮಾನತೆಯನ್ನು ಒಪ್ಪಿಕೊಳ್ಳುವಂತಹ ಸಿದ್ಧಾಂತಕ್ಕೆ ಅನುಗುಣವಾಗಿ ತನ್ನ ಆಚರಣೆಗಳನ್ನು ಇದು ರೂಢಿಸಿಕೊಂಡು ಒಂದು ಹೊಸ ಸಿದ್ಧಾಂತವಾಗಿ ತಲೆದೇರಿರುವ ಹಿನ್ನೆಲೆಯಲ್ಲಿ ಲಿಂಗಾಯತವನ್ನು ಸ್ವತಂತ್ರ ಧರ್ಮ ಅಂತ ಪರಿಗಣಿಸಬೇಕು ಅನ್ನುವಂತಹ ಸಮಸ್ತ ಲಿಂಗಾಯತ ಜನರ ಒಕ್ಕೊರಲಿನ ಧ್ವನಿಯನ್ನು ಸುಮಾರು 150 ವರ್ಷಗಳಿಂದ ಈ ಧ್ವನಿಯನ್ನು ಈ ಸಮುದಾಯ ಕೇಳುತ್ತಲೇ ಬಂದಿದೆ ಆಳುವವರಿಗೆ. ಇತ್ತೀಚೆಗೆ ಅದು ಚಳುವಳಿಯ ರೂಪವನ್ನು ಪಡೆದುಕೊಂಡು ಸಣ್ಣ ಪುಟ್ಟ ಇತ್ತೀಚೆಗೆ 400 ವರ್ಷಗಳ ಹಿಂದೆ ಹುಟ್ಟಿರುವಂತಹ ಧರ್ಮಗಳೂ ಕೂಡ ಸ್ವತಂತ್ರ ಧರ್ಮದ ಸ್ಥಾನವನ್ನು ಪಡೆದಿರುವಂತಹ ಹಿನ್ನೆಲೆಯಲ್ಲಿ ಈ ಧರ್ಮವೂ ಕೂಡ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನು ಸಂವಿಧಾನದತ್ತವಾಗಿ ಪಡಿಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭೆ ಹುಟ್ಟಿಕೊಂಡು ಲಿಂಗಾಯತ ಅಂತ ತಿಳ್ಕೊಂಡು ನಮ್ಮನ್ನು ಪರಿಗಣಿಸಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಅದು ಚಳುವಳಿಗಳನ್ನು ರೂಪಿಸಿಕೊಳ್ತಾ ಬಂದಿದೆ. ಇತ್ತೀಚೆಗೆ ತಮಗೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ ಬಸವ ಸಂಸ್ಕೃತಿ ಅಭಿಯಾನ ಅಂದರೆ ಸಮಾನತೆಯ ಸಂಸ್ಕೃತಿಯ ಅಭಿಯಾನ. ಅದು ಈ ನಾಡು ಒಪ್ಪಿರುವಂತಹ, ಈ ದೇಶ ಒಪ್ಪಿರುವಂತಹ, ಈ ದೇಶದ ಸಂವಿಧಾನ ಬಯಸುವಂತಹ ಸಮಾನತೆಯನ್ನು ಬದುಕಬೇಕು ಅನ್ನುವಂತಹ ಆ ಸಂಸ್ಕೃತಿಯೇ ಬಸವ ಸಂಸ್ಕೃತಿ. ಆ ಹಿನ್ನೆಲೆಯಲ್ಲಿ ಆ ಸಂಸ್ಕೃತಿಯ ಬಿತ್ತುವಂತಹ ಹಿನ್ನೆಲೆಯಲ್ಲಿ ನಾಡಿನ ತುಂಬೆಲ್ಲ ಬಸವ ಸಂಸ್ಕೃತಿ ಅಭಿಯಾನ ಅದು ನಡೆದು ಬಂದು ಮೊನ್ನೆ 10ನೇ ತಾರೀಕಿಗೆ ತಮ್ಮೆಲ್ಲರ ಸಹಕಾರದಿಂದ ಅದು ಯಶಸ್ವಿಯಾಗಿರುವುದನ್ನು ನೀವು ಗುರುತಿಸಿದ್ದೀರಿ. ಮತ್ತೆ ಮತ್ತೆ ನಾನು ಹೇಳಬೇಕಾಗಿಲ್ಲ, ತಾವೆಲ್ಲ ಅದನ್ನು ಅವಲೋಕಿಸಿದ್ದೀರಿ. ಲಿಂಗಾಯತ ಅನ್ನುವಂಥದ್ದು ಎಲ್ಲರನ್ನ ಒಳಗೊಳ್ಳುವ ಸಂಸ್ಕೃತಿ ಅನ್ನುವುದನ್ನು ಆ ಬಸವ ಸಂಸ್ಕೃತಿ ಅಭಿಯಾನದ ವೇದಿಕೆಯಲ್ಲಿ ಬಾಗಲಕೋಟೆಯಲ್ಲಿ ನಾವು ನಿರೂಪಿಸುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಯಲ್ಲಿ ಸರ್ವ ಸಮಾಜವನ್ನು ಒಳಗೊಂಡಂಥ ಸರ್ವ ಕಾಯಕದ ಆ ಸಮುದಾಯಗಳ ಗುರುಗಳು ಇಲ್ಲಿ ಭಾಗವಹಿಸಿ ಅವರೆಲ್ಲರೂ ಕೂಡ ತಮ್ಮ ತಮ್ಮ ಸಮುದಾಯಗಳಿಗೆ ಸಂದೇಶವನ್ನು ನೀಡಿದ್ದು ಅದೇ ಅನ್ನುವುದನ್ನು ತಾವು ನೋಡಿದ್ದೀರಿ ಅಂಥೇಳಿ, ತಾವು ನಂಬಿದ್ದೀರಿ ಅಂಥೇಳಿ ನಾನು ಭಾವಿಸ್ತೇನೆ. ಹಾಗೆಯೇ ಎಲ್ಲರನ್ನ ಒಳಗೊಳ್ಳುವ ಸಂಸ್ಕೃತಿ ಆಗಿರುವಂತಹ ಈ ಲಿಂಗಾಯತ ಅದು ಮತ್ತೆ ಲಿಂಗಾಯತವಾಗಿಯೇ ಅದು ಮುಂದುವರಿಬೇಕು. ಯಾವ ಯಾವ ಕಳಂಕಗಳನ್ನು ಹೊತ್ತುಕೊಂಡು ಬೇರೆ ಬೇರೆ ಹೆಸರಿನಿಂದ ಅದು ಕರೆಯಲ್ಪಡುತ್ತಿತ್ತೋ ಆ ಎಲ್ಲ ಭೇದದ ಸಂಸ್ಕೃತಿಯನ್ನು ಕಳೆದುಕೊಂಡು ಎಲ್ಲರನ್ನ ಸಮಾನವಾಗಿ ಪ್ರೀತಿಸುವಂತಹ ಲಿಂಗಾಯತವನ್ನು ಬದುಕಬೇಕು, ಬದುಕಿಸಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಈ ಮೊನ್ನೆಯ ಬಸವ ಸಂಸ್ಕೃತಿ ಅಭಿಯಾನ ನಡೆದು ಬಂದಿದೆ. ತಮಗೆಲ್ಲರಿಗೂ ತಿಳಿದಿರುವಂತೆ ಲಿಂಗಾಯತದಲ್ಲಿರುವಂತಹ ನಾವುಗಳು ಅನೇಕ ತಪ್ಪುಗಳನ್ನು ಮಾಡಿದ ಹಿನ್ನೆಲೆಯಲ್ಲಿ 120 ಲಕ್ಷಕ್ಕಿಂತ ಹೆಚ್ಚಿರುವಂತಹ ಈ ಜನಸಮುದಾಯ 20, 30, 40 ಲಕ್ಷಗಳಷ್ಟು ಕುಸಿದಿರುವುದಕ್ಕೆ ಕಾರಣ ನಾವು ಲಿಂಗಾಯತರೇ ಅನ್ನುವಂಥದ್ದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಳಬೇಕು. ಆ ಹಿನ್ನೆಲೆಯಲ್ಲಿ ಅಖಂಡ ಎಲ್ಲ ಸಮುದಾಯಗಳ ಜನರೂ ಸೇರಿಕೊಂಡು ನಾವು ಬೇರೆ ಬೇರೆ ಕಾಯಕಗಳು, ಒಂದು ದುರದೃಷ್ಟಕರ ಸಂಗತಿ ಅಂದ್ರೆ ಲಿಂಗಾಯತ ಜಾತಿಯನ್ನು ಒಪ್ಪುವುದಿಲ್ಲ, ಆದರೆ ಕಾಯಕಗಳನ್ನೇ ಜಾತಿ ಅಂತ ಹೇಳಿ ತಿಳಿದುಕೊಂಡಿರುವಂತಹ ಹಿನ್ನೆಲೆಯಲ್ಲಿ ಆಯಾ ಕಾಯಕಗಳು ಇಲ್ಲಿ ಜಾತಿಗಳಾಗಿವೆ, ಒಳಪಂಗಡಗಳಾಗಿವೆ. ಹಾಗೆ ಎಲ್ಲ ಕಾಯಕಗಳನ್ನು ಮಾಡುವಂತಹ ಬಸವಣ್ಣನವರನ್ನು ಧರ್ಮಗುರು, ವಚನ ಸಾಹಿತ್ಯ ನಮ್ಮ ಧರ್ಮಗ್ರಂಥ ಅಂತ ನಂಬುವಂತಹ ಎಲ್ಲ ಕಾಯಕಗಳ ಸಮುದಾಯಗಳನ್ನು ಸೇರಿಸಿಕೊಂಡಿರುವಂತಹ ಒಂದು ಒಟ್ಟು ಸಮುದಾಯವೇ ಈ ಲಿಂಗಾಯತ ಸಮುದಾಯ. ಈ ಎಲ್ಲ ಕಾಯಕಗಳನ್ನು ಒಳಗೊಂಡಿರುವಂತಹ ಎಲ್ಲ ಸಮುದಾಯಗಳವರು ಇಂದು ತಮ್ಮ ಮೂಲ ಆ ಅಸ್ಮಿತೆಯನ್ನು, ಲಿಂಗಾಯತದ ಅಸ್ಮಿತೆಯನ್ನು ಬದುಕುವ ಹಿನ್ನೆಲೆಯಲ್ಲಿ ಮುಂದೆ ಈಗ ನಡೆಯುತ್ತಿರುವಂಥ ಬಹುಮುಖ್ಯವಾಗಿರುವಂತಹ ಜಾತಿಗಣತೆ ಇದು 25 2025 ಸೆಪ್ಟೆಂಬರ್ 22ರಂದು ಪ್ರಾರಂಭವಾಗ್ತದೆ, 15 ದಿನಗಳವರೆಗೆ. ಹಾಗೆ 27ರಂದೂ ಕೂಡ ಕೇಂದ್ರ ಸರ್ಕಾರದಿಂದಲೂ ನಡೀತದೆ. ಇಂತಹ ಪ್ರಸಂಗಗಳಲ್ಲಿ ಸಂಖ್ಯೆ ಬಹಳ ಮುಖ್ಯವಾಗ್ತದೆ ಮತ್ತು ಹಿಂದುಳಿದುವಿಕೆಯನ್ನು ಗುರುತಿಸಲು ಕುಲಶಾಸ್ತ್ರೀಯ ಅಧ್ಯಯನ ಬಹಳ ಮುಖ್ಯವಾಗ್ತದೆ. ಇದನ್ನು ನಮ್ಮ ಸಮಾಜದ ಎಲ್ಲ ಬಾಂಧವರು ಕೂಡ ಇದನ್ನು ಬಹಳ ಲಕ್ಷ್ಯಗೊಟ್ಟು ಅವರು ಎಚ್ಚರಿಕೆಯಿಂದ ಗಮನಿಸಬೇಕು. ಇದು ಒಡೆಯುವಂಥದ್ದಲ್ಲ, ನಮ್ಮ ನಮ್ಮ ಸಾಮಾಜಿಕ ಸ್ಥಿತಿಗಳ ಏನು ಅನ್ನುವಂಥದ್ದು, ಇದರಲ್ಲಿರುವಂತಹ 10-18 ಕುಲ ಕಸುಬುಗಳ ಸಾಮಾಜಿಕ ಸ್ಥಿತಿಗತಿ ಏನು, ಶೈಕ್ಷಣಿಕ ಸ್ಥಿತಿಗತಿಗಳು ಏನು ಅನ್ನುವುದನ್ನು ಈ ಎಲ್ಲ ಒಂದು 40 ಕಾಲಮಿನ ಇದೇನು ಅಭಿಯಾನ ಜಾತಿ ಗಣತಿಯ ಒಂದು ಫಾರ್ಮೆಟ್ ಇದೆ, ಇದರಲ್ಲಿ ತುಂಬಿಕೊಡುವುದರ ಮುಖಾಂತರ ನಮ್ಮ ನಮ್ಮ ಕುಲಶಾಸ್ತ್ರೀಯ ಅಧ್ಯಯನಗಳನ್ನು ಮಾಡಿಕೊಳ್ಳುತ್ತಾ ಯಾವ ಯಾವ ಜಾತಿಗಳವರು ಯಾವ್ಯಾವ ಹಂತದಲ್ಲಿದ್ದೇವೆ, ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ನಾವು ಯಾವ ರೀತಿಯಲ್ಲಿ ಮುಂದುವರಿದಿದ್ದೇವೆ ಅನ್ನುವಂತಹ ಹಿನ್ನೆಲೆಯಲ್ಲಿ ನಮ್ಮ ಹಿಂದುಳಿದಿರುವಿಕೆಯನ್ನು ಸರ್ಕಾರ ಗಮನಿಸ್ತದೆ. ಅತಿ ಹಿಂದುಳಿದವರು, ಮಧ್ಯಮ ಹಿಂದುಳಿದವರು, ಕೊನೆಯ 1, 2, 3 ಹೀಗೆ ಭಾಗಗಳನ್ನು ವಿಂಗಡಿಸಿ ಆ ಭಾಗಗಳಲ್ಲಿ ಇರುವಂತಹ ಒಟ್ಟು ಜನಸಂಖ್ಯೆಯ ಹಿನ್ನೆಲೆಯನ್ನು ನಮಗೆ ಶೇಕಡಾವಾರು ನಮಗೆ ಪ್ರಾತಿನಿಧ್ಯವನ್ನು ಕೊಡ್ತಾರೆ. ಅದಕ್ಕೆ ಇದನ್ನು ಬಹಳ ಸೂಕ್ಷ್ಮವಾಗಿ ಸಮಾಜದ ಹಿತದೃಷ್ಟಿಯಿಂದ ಎಚ್ಚರಿಕೆಯಿಂದ ನಾವಿದನ್ನು ಪರಿಗಣಿಸಬೇಕು. ಮತ್ತು ಲಿಂಗಾಯತದ ಅಸ್ಮಿತೆಯನ್ನು ಬದುಕುವ ಹಿನ್ನೆಲೆಯಲ್ಲಿ ಒಟ್ಟು ನಮ್ಮ ಜನಸಂಖ್ಯೆಯನ್ನು ಹೆಚ್ಚಾಗಿ ತೋರಿಸಿಕೊಳ್ಳುವ ಉದ್ದೇಶ ಅಂದರೆ ಹೆಚ್ಚಿನ ಪ್ರಮಾಣದ ಒಂದು ಪ್ರಾತಿನಿಧ್ಯವನ್ನು ಪಡೆಯುವುದು ಇಲ್ಲಿ ಮುಖ್ಯವಾಗಿದೆಯೇ ವಿನಃ ಇನ್ನೇನೂ ಇಲ್ಲ. ಇಡೀ ಸಮಾಜದ ಅಭ್ಯುದಯ ಇಲ್ಲಿ ಇರೋಣದರಿಂದಾಗಿ ಎಲ್ಲರೂ ನಮ್ಮ ನಮ್ಮ ಧರ್ಮಗಳ ಕಾಲಮಿನಲ್ಲಿ ಬಸವಣ್ಣನವರನ್ನು ಧರ್ಮಗುರು, ವಚನ ಸಾಹಿತ್ಯ ನಮ್ಮ ಧರ್ಮ ಸಿದ್ಧಾಂತ ಅಂತ ನಂಬುವಂತಹ ಎಲ್ಲ ಇಷ್ಟಲಿಂಗಧಾರಿಗಳು, ಎಲ್ಲ ಈ ನಮ್ಮ ಕಾಯಕಗಳ ಜನರು ಕೂಡ ಧರ್ಮದ ಕಾಲಂನಲ್ಲಿ 11ನೇ ಕಾಲಮ್, ಅದು 11ನೇ ಕಾಲಮಿನಲ್ಲಿ ಧರ್ಮದ ಕಾಲಮಿನಲ್ಲಿ ಲಿಂಗಾಯತ ಎಂದು ಮತ್ತು ಜಾತಿ ಉಪಜಾತಿಗಳಲ್ಲಿ ನಮ್ಮ ನಮ್ಮ ಕಾಯಕಗಳ ಮುಖಾಂತರ ಗುರುತಿಸಲ್ಪಟ್ಟಿರುವಂತಹ ಒಳಪಂಗಡದ ಜಾತಿಯನ್ನು ನಾವು ಅಲ್ಲಿ ಗುರುತಿಸಬೇಕು ಅನ್ನುವಂತಹ ಕಳಕಳಿಯ ಮನವಿಯನ್ನು ಇಡೀ ಸಮುದಾಯಕ್ಕೆ ಮಾಡುವ ಹಿನ್ನೆಲೆಯಲ್ಲಿ ನಮ್ಮ ಪತ್ರಿಕಾ ಮಿತ್ರರು, ದೃಶ್ಯ ಮಾಧ್ಯಮದವರ ಮುಂದೆ ನಾವು ಇಲ್ಲಿ ಬಂದಿದ್ದೇವೆ. ಬಂಧುಗಳೇ, ಗಳಲ್ಲಿಯೂ ಕೂಡ ಹೋಗಿ ನಾವು ಈ ವಿಚಾರಗಳನ್ನು ಮುಂದೊಯ್ಯುವವರಿದ್ದೇವೆ. ಕಾರಣ ಸಮಾಜದ ಹಿತದೃಷ್ಟಿಯಿಂದ ದಯವಿಟ್ಟು ತಾವೆಲ್ಲ ಈ ವಿಷಯವನ್ನು ಸಮಾಜ ಬಾಂಧವರ ಗಮನಕ್ಕೆ ತರಬೇಕು ಅನ್ನುವಂಥದ್ದು ಮೊದಲನೆಯ ವಿಷಯ. ಇನ್ನು ಎರಡನೆಯ ವಿಷಯವಾಗಿ ಈ ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂಥದ್ದು, ಬಸವ ಸಂಸ್ಕೃತಿ ಅನ್ನುವಂಥದ್ದೇನು, ತಿಳಿದೋ ತಿಳಿಯದೆಯೋ, ಉದ್ದೇಶಪೂರ್ವಕವಾಗಿಯೋ ಅನುದ್ದೇಶಪೂರ್ವಕವಾಗಿಯೋ ಈ ಲಿಂಗಾಯತ ಸಮಾಜ, ಬಸವರ ಸಮಾಜ ಅನೇಕ ತಪ್ಪುಗಳನ್ನು ಕೂಡ ಅದು ಮಾಡಿದೆ. ಉದ್ದೇಶಪೂರ್ವಕವಾಗಿಲ್ಲದಿರಬಹುದು, ಆ ಕಾಲಕ್ಕೆ ಅಗತ್ಯವಾಗಿರುವ ರೀತಿಯೊಳಗದು ಒಂದಿಷ್ಟು ತಪ್ಪುಗಳನ್ನು ಮಾಡಿರಬಹುದು. ಆ ಎಲ್ಲ ತಪ್ಪುಗಳನ್ನು ತಿದ್ದಿಕೊಂಡು ನಾವೆಲ್ಲರೂ ಕೂಡ ಒಂದೇ ಸಂಸ್ಕೃತಿಯವರು, ಬಸವ ಸಂಸ್ಕೃತಿಯರು, ಎಲ್ಲರನ್ನ ಒಳಗೊಳ್ಳುವಂಥವರು ಮತ್ತು ಈ ದೇಶದ ಸಂವಿಧಾನವನ್ನು ಗೌರವಿಸುವಂಥವರು, ಈ ದೇಶದ ಸಂವಿಧಾನ ಬದುಕುವ ಬದ್ಧತೆಯನ್ನು ಉಳ್ಳಂಥವರು ಅನ್ನುವಂತಹ ಹಿನ್ನೆಲೆಯಲ್ಲಿ ಈ ಬಸವ ಸಂಸ್ಕೃತಿಯ ಅಭಿಯಾನವನ್ನು ಈ ನಾಡಿನ ಎಲ್ಲ ಇಂತಹ ತತ್ವಗಳನ್ನು ಒಪ್ಪುವ ಮಠಾಧೀಶರುಗಳೆಲ್ಲ ಕೂಡಿಕೊಂಡು ಬಸವಣ್ಣನ ಬಾಗೇವಾಡಿಯಿಂದ ಹಿಡಿದುಕೊಂಡು ಬೆಂಗಳೂರಿನವರೆಗೆ ಈ ಸಂಸ್ಕೃತಿಯ ಅಭಿಯಾನವನ್ನು ಅವರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಿನ್ನೆಯೇ ಶಿವಮೊಗ್ಗದಲ್ಲಿ ಅದ್ಭುತವಾಗಿ ಆ ಕಾರ್ಯಕ್ರಮ ನಡೆದು ಬಂದಿದೆ. ಹೀಗೆ ಪ್ರತಿ ಜಿಲ್ಲೆಗೂ ಕೂಡ ಒಂದೊಂದು ದಿನ ಈ ಅಭಿಯಾನವನ್ನು ತೆಗೆದುಕೊಂಡು ಹೋಗಿ ಅಲ್ಲಿಯ ಮಕ್ಕಳೊಂದಿಗೆ ಸಂವಾದಗಳನ್ನು ಮಾಡುತ್ತಾ ಈ ಸಂಸ್ಕೃತಿಯನ್ನು ಬಿತ್ತುತ್ತಾ ಅಕ್ಟೋಬರ್ 5ರಂದು ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಅಂತ ಗುರುತಿಸಿರುವಂತಹ ಹಿನ್ನೆಲೆಯಲ್ಲಿ ಸರ್ಕಾರವನ್ನು ಅಭಿನಂದಿಸುವುದರ ಜೊತೆಗೆ ಈ ಸಮಾಜ, ಅಖಂಡ ಈ ಲಿಂಗಾಯತ ಸಮಾಜದ ಬೇಡಿಕೆಗಳೇನು, ಇದರ ಕುರಿತಾಗಿ ಯಾವ ರೀತಿಯೊಳಗೆ ಸರ್ಕಾರ ಒಂದು ಧನಾತ್ಮಕ ರೀತಿಯಲ್ಲಿ ಆಲೋಚನೆಗಳನ್ನು ಕೈಗೊಳ್ಳಬೇಕು, ಇಡೀ ಸಮಾಜದ ಹಿತದೃಷ್ಟಿಯಿಂದ ಯಾವ ರೀತಿಯೊಳಗೆ ಅದು ಒಂದಿಷ್ಟು ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಒಂದಿಷ್ಟು ಮನವಿಗಳನ್ನು ಕೊಡುವಂತಹ ಕಾರ್ಯಕ್ರಮ 5ನೇ ತಾರೀಕಿಗೆ ಬೆಂಗಳೂರಿನಲ್ಲಿ ನಡೀತಿದೆ. ಬಾಗಲಕೋಟೆ ಜಿಲ್ಲೆ ಎಲ್ಲ ಶರಣ ಬಂಧುಗಳು ಕೂಡ ಆ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ಬೇಕಂತ ಹೇಳಿ ನಾನು ನಿಮ್ಮೆಲ್ಲರ ಮುಖಾಂತರ ಇಡೀ ಸಮುದಾಯವನ್ನು ಪ್ರಾರ್ಥಿಸಿಕೊಳ್ತೇನೆ. ಇದು ಎರಡನೇ ವಿಷಯ. ಇನ್ನು ಮೂರನೇ ವಿಷಯ ಸಮಾವೇಶ. ಬಾಗಲಕೋಟೆ ಈ ಜಿಲ್ಲೆಯಲ್ಲಿ ಎಲ್ಲ ಸಮುದಾಯಗಳ ಜನರು ಸೇರಿಕೊಂಡು ಬಸವ ಸಂಸ್ಕೃತಿಯ ಅಭಿಯಾನವನ್ನು ನಾವು ನೆರವೇರಿಸಿದ್ದೇವೆ. ಅತ್ಯಂತ ಸಂತೋಷವನ್ನು ಇಡೀ ನಾಡಿನ ಜನರಿಗೆ ಇದು ಕೊಟ್ಟಿದೆ. ಇದನ್ನು ತಾವು ಗಮನಿಸಬೇಕು. ಪೂಜ್ಯ ಛಲವಾದಿ ಪೀಠದ ಗುರುಗಳು, ಹೆಳವು ಪೀಠದ ಗುರುಗಳು, ಇಡೀ ರಾಜ್ಯದಲ್ಲಿ ಒಂದು 22ರಿಂದ 23 ಸಾವಿರ ಜನಸಂಖ್ಯೆ ಇರುವಂತಹ ಹೆಳವು ಪೀಠದ ಜಗದ್ಗುರುಗಳು, ಹಾಗೆಯೇ ಮಾದಾರ ಚೆನ್ನಯ್ಯ ಪೀಠದ ಗುರುಗಳು, ವಾಲ್ಮೀಕಿ ಪೀಠದ ಜಗದ್ಗುರುಗಳು, ಹಾಗೆಯೇ ಉಪ್ಪಾರ ಪೀಠದ ಜಗದ್ಗುರುಗಳು, ಕುಂಬಾರ ಪೀಠದ ಜಗದ್ಗುರುಗಳು, ಹಡಪದ ಪೀಠದ ಜಗದ್ಗುರುಗಳು, ಗಾಣಿಗ ಪೀಠದ ಜಗದ್ಗುರುಗಳು, ಪಂಚಮಸಾಲಿ ಜಗದ್ಗುರುಗಳು, ಹೀಗೆ ಒಂದು 14 12 ಜನ ಸ್ವಾಮಿಗಳು ಸ್ವತಃ, ಗುರುಗಳು ಸ್ವತಃ ನಮ್ಮ ವೇದಿಕೆಯಲ್ಲಿ ಇದ್ದರು. ಹಾಗೆ ಬೋವಿ ಸಮಾಜದ ಸಿದ್ದರಾಮೇಶ್ವರ ಸ್ವಾಮಿಗಳು ಅವರ ನೇತೃತ್ವದಲ್ಲಿ ಆ ಕಾರ್ಯಕ್ರಮ ನಡೀತು ಅನ್ನೋದು ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅವರೂ ಕೂಡ ಇದ್ದರು. ಒಂದು 12 ಜನ ಸಮುದಾಯದ ಸ್ವಾಮಿಗಳು, ಇನ್ನು 4 ಜನ ಸ್ವಾಮಿಗಳು ಕುಂಚಿಟಿಗ, ಹೊಸದುರ್ಗದ ಕುಂಚಿಟಿಗ ಪೀಠದವರು, ಮಡಿವಾಳ ಪೀಠದವರು, ಅನಿವಾರ್ಯ ಕಾರಣಗಳಿಗಾಗಿ ಅವರೊಂದಿಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರಿಂದ ಅವರು ಬರಲಿಲ್ಲ. ಆದರೆ ಸಂಪೂರ್ಣವಾಗಿರುವಂತಹ ಬೆಂಬಲವನ್ನು ಅವರು ನಮಗೆ ಘೋಷಿಸಿದ್ದಾರೆ. ಅವರೆಲ್ಲರೂ ಕೂಡ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು ಮತ್ತು ಈ ಲಿಂಗಾಯತದ ಬಸವ ಪರವಾಗಿರುವಂತಹ ಎಲ್ಲ ಆಲೋಚನೆಗಳಲ್ಲಿ ನಾವು ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳ್ತಾ ಹೇಳ್ತಾ ಲಿಂಗಾಯತ ಮಾಡಿರುವಂತಹ ತಪ್ಪುಗಳನ್ನು ಬಸವಣ್ಣನವರನ್ನು ಹೇಳಿಕೊಳ್ಳುತ್ತಲೇ ಅನೇಕ ತಪ್ಪುಗಳನ್ನು ಮಾಡಿರುವಂತಹ ಈ ಸಮಾಜ ಮತ್ತೊಮ್ಮೆ ತಿದ್ದಿಕೊಂಡು ನಿಜ ಆ 12ನೇ ಶತಮಾನದ ಕಲ್ಯಾಣದ ಆ ಶರಣರ ಕನಸುಗಳನ್ನು, ಆ ಮತ್ತೆ ಕಲ್ಯಾಣದ ಕನಸನ್ನು ಕಾಣೋಣ ಅನ್ನುವಂಥ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಇವತ್ತು ಸಮಾಲೋಚನೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಸರ್ವರೂ ಕೂಡಿಕೊಂಡು ಎಲ್ಲರನ್ನ ಒಳಗೊಂಡು ಬಸವ ಸಂಸ್ಕೃತಿ ಸಮಾವೇಶವನ್ನು ಮಾಡುವುದರ ಹಿನ್ನೆಲೆಯಲ್ಲಿ ಇದಕ್ಕೆ ಕಾರಣಕರ್ತರಾಗಿರುವಂತಹ ಸಮಾಜದ ಎಲ್ಲ ಬಂಧುಗಳನ್ನು, ಈ ಸಮಾಜವನ್ನು ಹೊರತುಪಡಿಸಿ ಇಂತಹ ನಮ್ಮ ಭಾವನೆಗಳಿಗೆ ಸದಾ ಬೆನ್ನೆಲುಬಾಗಿ ನಿಂತಿರುವಂಥ ಅನ್ಯ ಸಮಾಜಗಳವರೂ ಕೂಡ ಇದಕ್ಕೆ ಬಹಳ ನಮಗೆ ಸಹಕಾರವನ್ನು ಕೊಟ್ಟಿದ್ದು, ಅವರೆಲ್ಲರನ್ನೂ ಕೂಡ ನಾವು ಧನ್ಯತೆಯಿಂದ ನೆನಿತೇವೆ, ನಿಮ್ಮ ಮುಖಾಂತರ ಅವರನ್ನು ಸ್ಮರಿಸ್ತೇವೆ ಮತ್ತು ಮುಂದೊಂದು ದಿನ ಒಂದು ಧನ್ಯತಾ ಸಮಾವೇಶವನ್ನು ಮಾಡಿ ಅವರನ್ನು ಗೌರವಿಸ್ತೇವೆ ಅನ್ನುವಂಥ ಈ ಮೂರು ವಿಷಯಗಳನ್ನು ನಿಮ್ಮ ಮುಖಾಂತರ ಇಡೀ ನನ್ನ ಸಮುದಾಯಕ್ಕೆ ತರಲಿಕ್ಕೆ ನಾನು ಇಷ್ಟಪಡ್ತೇನೆ.